ಮರದ ರೆಂಬೆ ಕೊಂಬೆ ಹೂವು ಎಲೆ ಯಾವ ಭಾಷೆ ಆದರೂ ಪರವಾಗಿಲ್ಲ, ಅದರ ಬೇರು ಮಾತ್ರ ನಮ್ಮ ಕನ್ನಡವಾಗಿರಲಿ ಅನ್ನೋದು ನಮ್ಮ ಒಂದು ಪ್ರಾರ್ಥನೆ. ಇದೀಗ FAQ and answer, present labour laws and upcoming labour codes ಈ ಪುಸ್ತಕವನ್ನು ಬರೆದಿರುವ ಶ್ರೀಯುತ ವಿಠಲ್ ರಾವ್ ಅವರು ಒಂದು 5 ನಿಮಿಷ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ನೆಚ್ಚಿನ ಹಿರಿಯ ಸ್ನೇಹಿತರಾದ ಎಸ್.ಎನ್. ಮೂರ್ತಿಯವರೇ, ಅವರು ನನಗೆ ಯಾವತ್ತೂ ಬೆನ್ನೆಲುಬು, ಭಾಳ ಉತ್ತೇಜನ ಕೊಟ್ಟಿರೋ ವ್ಯಕ್ತಿ ನನಗೆ. ಈ ಸಂದರ್ಭ ಅವರಿದ್ದಾರೆ. ಹಿರಿಯ ವ್ಯಕ್ತಿಗಳಾದ ನಾಗಾಭರಣ ಅವರೇ ಮತ್ತು ಪ್ರೊಫೆಸರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರೇ ಮತ್ತು ಇಲ್ಲೆಲ್ಲ ನೆರೆದಿರ್ತಕ್ಕಂಥ ಮಾನವ ಸಂಪನ್ಮೂಲ ವೃತ್ತಿನಿರತ ಜನಗಳೇ, ಎಲ್ರಿಗೂ ನಾನು ಫಸ್ಟು ನಮಸ್ಕಾರ ಹೇಳಿ ಧನ್ಯವಾದ ಹೇಳ್ತೀನಿ. ಈ ಪುಸ್ತಕ ಬರೆಯೋದಕ್ಕೆ ಏನು ಕಾರಣ ಅನ್ನೋದು ಒಂದು 2 5 ನಿಮಿಷ ಹೇಳ್ತೀನಿ ಅಷ್ಟೇ, ಜಾಸ್ತಿ ತೊಗೊಳ್ಳೋದಿಲ್ಲ. ಸಾಮಾನ್ಯವಾಗಿ ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ಬೇಕಾದಷ್ಟು ತಕ್ಷಣ ಅನುಮಾನಗಳು ಬರುತ್ತೆ, ಕ್ವಶನ್ಗಳು ಬರುತ್ತೆ. ಆ ಕ್ವಶನ್ಗಳು ನಿಮ್ಮ ಹಿರಿಯ ಅಧಿಕಾರಿಗಳು ಕೇಳ್ಬೋದು, ಅಥವಾ ನಿಮ್ಮ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟಲ್ಲಿ ಕೇಳ್ಬೋದು, ಅಥವಾ ನಿಮ್ಮ ಕಾರ್ಮಿಕ ಅವರು ಕೇಳ್ಬೋದು, ಕಾರ್ಮಿಕ ಸಂಘದವ್ರು ಕೇಳ್ಬೋದು, ಅಥವಾ ನಿಮ್ಮ ಸಹೋದ್ಯೋಗಿಗಳು ಕೇಳ್ಬೋದು. ಬೇಕಾದ ಸಾಮಾನ್ಯವಾಗಿ ಅನುಮಾನಗಳು ಬರುತ್ತೆ ಕಾನೂನು ಬಗ್ಗೆ. ಈ ಉತ್ತರವನ್ನು ನಾವು ನಿಪುಣತೆಯಿಂದ, ಎಕ್ಸ್ಪರ್ಟೈಸಿಂದ ಕರೆಕ್ಟಾಗಿ ಹೇಳೋದು ನಮ್ಮ ಕಾಂಪಿಟೆನ್ಸಿ, ಅಂದರೆ ನಮ್ಮ ನಿಪುಣತೆ ಬೇಕು. ಇದು ಹೇಳ್ತು ಅಂತಂದರೆ ನೀವು ಯಾವುದೇ ಸಮಸ್ಯೆ ಇದ್ದರೆ ಹಿರಿಯ ಅಧಿಕಾರಿಗಳಾಗಲಿ, ಮ್ಯಾನೇಜ್ಮೆಂಟ್ ಆಗಲಿ, ಟ್ರೇಡ್ ಯೂನಿಯನ್ಸ್ ಆಗಲಿ, ಎಂಪ್ಲಾಯೀಸ್ ಆಗಲಿ, ಪ್ರತಿಯೊಬ್ಬರು ನೀವು ಕರೆಕ್ಟಾಗಿ ಹೇಳಿ ಸಮಾಧಾನ ಮಾಡೋದು ಬಹಳ ಮುಖ್ಯ. ಅದೊಂದು ಉದ್ದೇಶದಿಂದ ಮಾಡಿದೆ. ಎರಡನೇದು, ನಾನು ಈ ಕಾನೂನು ತರಬೇತಿ ತರಗತಿಗಳನ್ನ ಬೇಕಾದಷ್ಟು ನಡೆಸ್ತಾ ಇದ್ದೆ. ತರಗತಿಗಳು ನಡೆಸಿದಾಗ ಸಾಮಾನ್ಯ ಆದಮೇಲೆ ಒಂದು 40-50 ಕ್ವಶನ್ಸ್ ಎಲ್ಲ ಕೊಡ್ತಾಯಿದ್ದೆ ಅವ್ರಿಗೆ ಆ ಪರ್ಟಿಕ್ಯುಲರ್ ಲೆಜಿಸ್ಲೇಷನ್ ಮೇಲೆ. ಆ ಪ್ರಶ್ನೆಗಳನ್ನು ಅಲ್ಲೇ ಅವ್ರ ಕೈಲೇ ಅನುಮಾನ ತೀರಿಸಿ ಅವರಿಗೆ ಹೇಳ್ಕೊಡ್ತಾಯಿದ್ದೆ. ನನಗೆ ಅನ್ನಿಸ್ತು, ನಾನು ಯಾತಕ್ಕೆ ಎಲ್ಲ ಕಾನೂನು ಬಗ್ಗೆ ಇದೇ ಥರ ಕ್ವಶನ್ ಆನ್ಸರ್ ಯಾಕೆ ಬರೆದು ಒಂದು ಕೈಪಿಡಿ ಮಾಡಬಾರದು? ಈ ಕೈಪಿಡಿನಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿರ್ತಾರೆ, ಹೈಕೋರ್ಟ್ ಏನು ಹೇಳಿರ್ತಾರೆ, ಯಾವ ರೀತಿ ಅದನ್ನು ಇಂಟರ್ಪ್ರಿಟೇಷನ್ ಮಾಡಿರ್ತಾರೆ, ಇದನ್ನೆಲ್ಲ ಸೇರಿಸ್ಬಿಟ್ಟು ಯಾಕೆ ಬರೀಬಾರ್ದು ಅಂತ ಹೇಳಿ ನನಗೆ ಒಂದು ಆಲೋಚನೆ ಬಂತು.
ಇದ್ರ ಬಗ್ಗೆ ನನಗೆ ಉತ್ತೇಜನ ಕೊಟ್ಟವರು ಅಂತಂದರೆ ಎಸ್ ಎನ್ ಮೂರ್ತಿಯವರು ಹಾಗೂ ರಮೇಶ್ ಅವರು. ಹೇಳಿದ ತಕ್ಷಣ ಭಾಳ ಹೇಳಿದ್ರು, ಫಸ್ಟ್ ತುಂಬ ಚೆನ್ನಾಗಿದೆ ಸರ್ ಮಾಡಿ ಅಂತಂದ್ಬಿಟ್ಟು. ಇನ್ನೊಂದು ಭಾಳ ಮುಖ್ಯವಾದ ಏನಂತ ಅಂದರೆ, ನಿಮಗೆ ಈ ಥರ ಪ್ರಶ್ನೆ ಬಂದಾಗ ಸಾಮಾನ್ಯವಾಗಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಆಯ್ತಪ್ಪ ಇವತ್ತಿನ ಕಾನೂನು ಪ್ರಕಾರ ಈ ಅದಾಯಿತು, ಲೇಬರ್ ಕೋಡ್ಲಿ ಏನು ಹೇಳಿದಕ್ಕೆ ಉತ್ತರ ಇದಕ್ಕೆ, ಅಪ್ಕಮಿಂಗ್ ಲೇಬರ್ ಕೋಡ್ ಏನು ಉತ್ತರ ಅಂತ ನಿಮ್ಮ ಡೈರೆಕ್ಟರ್ ಕೇಳ್ಬೋದು, ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಕೇಳ್ಬೋದು. ನೀವು ರೆಡಿ ಇರಬೇಕು, ನಾವು ರೆಡಿ ಇರಬೇಕು. ಆ ಉದ್ದೇಶದಿಂದ ಈ ಕ್ವಶನ್ ಆನ್ಸರ್ ಹೇಗೆ ಮಾಡಿದ್ದೀನಿ ಅಂದರೆ, ಈ ಪ್ರೆಸೆಂಟ್ ಲೇಬರ್ ಲಾಸಲ್ಲಿ ಪ್ಲಸ್ ಆಮೇಲೆ ಲೇಬರ್ ಕೋಡ್ ಸಹಿತ ಯಾವ ರೀತಿ ಉತ್ತರ ಬರುತ್ತೆ ಅನ್ನೋದು ಹೇಳಿ ಒಂದು ಅವಕಾಶ ಮಾಡಿದ್ದೀನಿ. ಈ ಪುಸ್ತಕದಲ್ಲಿ ನಾನು 22 ಲೆಜಿಸ್ಲೇಷನ್ಸನ್ನು, 22 ಕಾನೂನನ್ನ ಸೇರಿಸ್ಕೊಂಡಿದ್ದೀನಿ. ಒಂದು 600 ಪ್ರಶ್ನೆಗಳಿದೆ. ಹಾಗೂ ಕೊನೆಯಲ್ಲಿ ಮುಖ್ಯವಾಗಿ ಮ್ಯಾನೇಜ್ಮೆಂಟ್ ಆಫ್ ಡಿಸಿಪ್ಲಿನ್, ಅದು ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಬಹಳ ಬಹಳ ಕಾಂಪ್ಲಿಕೇಟೆಡ್ ಆ್ಯಂಡ್ ಡೆಲಿಕೇಟ್ ಮ್ಯಾಟರ್ ನಿಮಗೆಲ್ಲ ಗೊತ್ತಿರೋ ಹಾಗೆ. ಅದರಲ್ಲೂ ಸಹಿತ ನಾನು ಒಂದು 60-70 ಪ್ರಶ್ನೆಗಳು ಹಾಕಿ ಬಟ್ ಇದು ನನ್ನ ತಿಳುವಳಿಕೆ ಮಟ್ಟಿಗೆ ಮಾಡಿದ್ದೀನಿ. ಇದು ನನ್ನ ಎರಡನೇ ಪುಸ್ತಕ. ಮೊದಲನೇ ಪುಸ್ತಕ ನೀವೆಲ್ಲ ಗೊತ್ತಿರ್ಬೋದು, ಈ ಕಾರ್ಮಿಕ ಸುಧಾರಣೆಗಳು. ಸಾಮಾನ್ಯ 1930ಯಿಂದ ಸ್ಟಾರ್ಟ್ ಆಯಿತು ಕಾರ್ಮಿಕ ಸುಧಾರಣೆಗಳು, ಮೂರು ಕಮಿಷನ್ ಆಯಿತು. ಇದು ಯಾಕೆ ಹೇಳ್ತೀನಿ ಅಂತಂದರೆ, ನಾವು ಈ ವೃತ್ತಿಲಿರಬೇಕಾದ್ರೆ, ಈ ಪ್ರೊಫೆಷನ್ ಇರಬೇಕಾದ್ರೆ ಲೀಗಲ್ ಕಾಂಪಿಟೆನ್ಸಿ ಜಾಸ್ತಿ ಮಾಡ್ಕೋಬೇಕು. ಅಂದರೆ ನಿಮ್ಮ ನಿಪುಣತೆಯನ್ನು ಬಹಳ ಮುಂದಕ್ಕೆ ತರಬೇಕು. ಅದು ಯಾತಕ್ಕೆ ಅಂತಂದರೆ, ನಿಮಗೆ ಆ ಆಯೋಗದ ರಿಪೋರ್ಟನ್ನು ಓದಿದ್ರೆ ಯಾವ ರೀತಿ ಕಾನೂನುಗಳು ಬಂತು, ಮತ್ತು ಈ ಲೇಬರ್ ಕೋಡ್ಸು ಯಾವ ರೀತಿ ಅನ್ವಯಿಸ್ಕೊಂಡಿದ್ದಾರೆ, ಅದು ಏನೇನು ತತ್ವಗಳು ಪ್ರಿನ್ಸಿಪಲ್ನು ತೊಗೊಂಡಿದ್ದಾರೆ ಅನ್ನೋದು ಬಹಳ ಮುಖ್ಯ. ಅದನ್ನು ನಾನು ಮೊದಲನೇ ಬುಕ್ಕಲ್ಲಿ ಬರೆದೀನಿ. ನಾನು ಸಾಮಾನ್ಯ ನಿಮಗೆ ಗೊತ್ತಿರೋ ಹಾಗೆ ಸುಧಾರಣೆಗಳು ಒಂದು 3000 ಪೇಜ್ ಇರ್ತದೆ. ಅದನ್ನು ನಾನು ಕನ್ಸಾಲಿಡೇಟ್ ಮಾಡಿ ಬರೀ ಒಂದು 130 150 ಪೇಜ್ ಬರೋಷ್ಟೇ ಮಾತ್ರ ಮಾಡಿದ್ದೀನಿ. ಅದು ನಿಮಗೆ ತಕ್ಷಣ ಓದೋಕ್ಕೆ ಭಾಳ ಅನುಕೂಲ ಆಗುತ್ತೆ. ಇದು ಅದು ಮೊದಲನೇ ಪುಸ್ತಕ, ಎರಡನೇ ಪುಸ್ತಕ. ಈ ಒಂದು ಅವಕಾಶ ಮಾಡಿಕೊಂಡಿದ್ದೀಗ ಎಲ್ರಿಗೂ ನನ್ನ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.